ಬೆಂಬಲ ಬೆಲೆಯಲ್ಲಿ ಕಡಲೆ ಖರೀದಿಸುವಂತೆ ತಹಶೀಲ್ದಾರರ ಮೂಲಕ ರಾಜ್ಯ ರೈತ ಸಂಘದಿಂದ ಸರ್ಕಾರಕ್ಕೆ ಮನವಿ. ಕೊಪ್ಪಳ ಜಿಲ್ಲೆಯಲ್ಲಿ ಒಣ ಬೇಸಾಯ ಪ್ರದೇಶದಲ್ಲಿ ಕಡಲೆ ಬೆಳೆದಿದ್ದು ಈ ವರ್ಷ ರೈತರ ಕಡಲೆ ಬೆಳೆಗಳು ಅತಿವೃಷ್ಟಿ ಅನಾವೃಷ್ಟಿಯಿಂದ ಹಾಳಾಗಿದೆ. ಅಳಿದು ಉಳಿದ ಕಡಲೆ ಬೆಳೆಗಾದರೂ ಸರ್ಕಾರ ಹತ್ತು ಸಾವಿರ ರೂಪಾಯಿಗೆ ಕಡಲೆ ಬೆಂಬಲ ಬೆಲೆಯಲ್ಲಿ ಖರೀದಿಸುವಂತೆ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೋಳೂರವರ ನೇತೃತ್ವದಲ್ಲಿ ಆಗ್ರಹಿಸಿ ಡಿಸೆಂಬರ್ ಒಂಬತ್ತರಂದು ಶಾಸಕ ಬಸವರಾಜ ರಾಯರೆಡ್ಡಿ ಅವರು ಯಲಬುರ್ಗಾ ಕಾರ್ಯಾಲಯದಲ್ಲಿ ಮನವಿ ಪತ್ರವನ್ನು ಸಲ್ಲಿಸಿದರೂ ಕೂಡ ಇನ್ನೂವರೆಗೂ ಬೆಂಬಲ ಬೆಲೆ ಸಿಕ್ಕಿಲ್ಲ. ನಂತರ ಡಿಸೆಂಬರ್ ಹದಿನೈದರಂದು ಸಿಎಂ ಸಿದ್ದರಾಮಯ್ಯನವರಿಗೆ ರೋಣ ಕಾರ್ಯಕ್ರಮದಲ್ಲಿ ಮನವಿಯನ್ನ ಸಲ್ಲಿಸಿದ ವೇಳೆಯಲ್ಲಿ ಕೂಡ ಕೇಂದ್ರ ಸರ್ಕಾರ ಮಾಡಿದ್ದೇನು, ಮಾರುಕಟ್ಟೆಯಲ್ಲಿ ಮಾರಾಟ ಆಗುವ ಬೆಲೆಕ್ಕಿಂತ ಕಡಿಮೆ ಬೆಲೆಗೆ ಆದೇಶ ಹೊರಡಿಸಿ ರಾಜ್ಯದ ರೈತರಿಗೆ ಗೊಂದಲವನ್ನು ಸೃಷ್ಟಿ ಮಾಡಿದ್ದಾರೆ. ಕೇಂದ್ರ ಸರ್ಕಾರ ಮಾಡಿರುವ ತಪ್ಪಿಗಾಗಿ ರಾಜ್ಯ ಸರ್ಕಾರ ಕೊನೆಗೆ ರೈತರಿಗೆ ಹೆಚ್ಚಿನ ಪ್ರೋತ್ಸಾಹ ಧನ ನೀಡಿ ಎಂಟರಿಂದ ಏಳು ಸಾವಿರ ರೂಪಾಯಿಗೆ ಇಪ್ಪತ್ತರಿಂದ ಇಪ್ಪತ್ತೈದು ಕ್ವಿಂಟಾಲ್ ಕಡಲೆಯನ್ನು ರೈತರಿಂದ ಬೆಂಬಲ ಬೆಲೆಯಲ್ಲಿ ಖರೀದಿಸಬೇಕು. ಸರ್ಕಾರ ರೈತರಿಂದ ಐದು ಸಾವಿರದ ಆರುನೂರ ಐವತ್ತು ರೂಪಾಯಿಗೆ ಕಡಿಮೆ ಬೆಲೆಗೆ ಖರೀದಿಸಿರುವುದು, ಅದೇ ಕಡಲೆಯನ್ನ ಕೃಷಿ ಇಲಾಖೆಯಿಂದ ಬಿತ್ತನೆ ಬೀಜಕ್ಕೆ ಎರಡ್ ಸಾವಿರದ ಮುನ್ನೂರ ಐವತ್ತು ರೂಪಾಯಿಗೆ ರೈತರಿಗೆ ಕೊಡೋದು ಯಾಕೆ ಈ ಒಂದು ಗೊಂದಲ? ಕೊನೆಗೆ ರೈತರು ಕೃಷಿ ಇಲಾಖೆಯಿಂದ ಖರೀದಿಸಿ ತಂದ ಬೆಂಬಲ ಬೆಲೆಯಲ್ಲಿ ಆದರೂ ರೈತರ ಕಡಲೆ ಕಾಳನ್ನು ಖರೀದಿಸಿರಿ ಅಂತ ಸಂದರ್ಭದಲ್ಲಿ ಮನವಿ ಮಾಡಿದ್ರು. ಇನ್ನಾದರೂ ನಿಮ್ಮ ಸರ್ಕಾರಕ್ಕೆ ನಾಚಿಕೆ ಬರಲಿ ಅಂತ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರವರ ನೇತೃತ್ವದಲ್ಲಿ ಆಕ್ರೋಶ ವ್ಯಕ್ತಪಡಿಸಲಾಯಿತು. ಮೂರು ತಿಂಗಳಲ್ಲಿ ನಾಲ್ಕನೇ ಬಾರಿ ಆಗ್ರಹಿಸಿ ಕುಕ್ನೂರು ಗ್ರೇಟ್ ತಹಶೀಲ್ದಾರ್ ಪ್ರಾಣೇಶ್ ಕುಲಕರ್ಣಿ ಅವರ ಮೂಲಕ ಸಿಎಂ ಸಿದ್ದರಾಮಯ್ಯನವರಿಗೆ ರೈತ ಸಂಘದ ಕಾರ್ಯಕರ್ತರಿಂದ ಮನವಿಯನ್ನು ಸಲ್ಲಿಸಿದರು. ಮನವಿ ಪತ್ರವನ್ನು ಸ್ವೀಕರಿಸಿದ ಗ್ರೇಟ್ ಟು ತಹಶೀಲ್ದಾರ್ ಪ್ರಾಣೇಶ್ ಕುಲಕರ್ಣಿ ಅವರು ಈ ಮನವಿ ಪತ್ರವನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಸಿಎಂ ಸಿದ್ದರಾಮಯ್ಯನವರಿಗೆ ಕಳುಹಿಸಿಕೊಡುವುದಾಗಿ ತಿಳಿಸಿದರು. ಗ್ರೇಟ್ ಟು ತಹಶೀಲ್ದಾರರಾದ ಪ್ರಾಣೇಶ್ ಕುಲಕರ್ಣಿ ಅವರು ಈ ಒಂದು ಸಂದರ್ಭದಲ್ಲಿ ಭರವಸೆ ನೀಡಿದರು. ಸಂದರ್ಭದಲ್ಲಿ ರೈತ ಸಂಘದ ಕಾರ್ಯಕರ್ತರಾದ ಪ್ರಾಣೇಶ್ ಕಟ್ಟಿ, ಮುದ್ದಣ್ಣ ನಾಗರೆಡ್ಡಿ, ಬಸವರಾಜ ಮರಡಿ, ಶರಣಪ್ಪ ಚೆಟ್ಟಿ ಇನ್ನಿತರರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪಂಚಯ್ಯ ಹಿರೇಮಠ.
ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ಜಯವಾಗಲಿ, ಜಯವಾಗಲಿ.
ಈಗಾಗಲೇ ನಾವು ಡಿಸೆಂಬರ್ ತಿಂಗಳದಾಗ ಒಂಬತ್ತನೇ ತಾರೀಕು ರಾಯರೆಡ್ಡಿ ಕಡ್ಲಿ ಖರೀದಿ ಕೇಂದ್ರ ತೆರೀರಿ ಅಂತ ಹತ್ತು ಸಾವಿರದಂತ ತೆರೀರಿ ಅಂತ ಹೇಳಿ ಮನವಿ ಕೊಟ್ಟಿದ್ವಿ. ಮತ್ತು ಆ ಕೂಡಲೇ ಮತ್ತೆ ಡಿಸೆಂಬರ್ ಒಂಬ ಹದಿನೈದನೇ ತಾರೀಕಿಗೆ ಮುಖ್ಯಮಂತ್ರಿಗೆ ಕೊಟ್ಟಿವಿ. ಅವ್ರು ಮತ್ತೆ ಹೊಳ್ಳಿ ಡಿ ಸಿ ಡಿ ಸಿ ಅವ್ರಿಗೆ ಜನವರಿ ತಿಂಗಳದಾಗ ಕೊಟ್ಟಿವಿ. ಆದರೆ ಇನ್ನೂವರೆಗೆ ಖರೀದಿ ಕೇಂದ್ರ ತೆರೆದಿಲ್ಲ ಇವರು. ಆಮೇಲೆ ಮಾರ್ಕೆಟ್ನ್ಯಾಗ ಆರು ಸಾವಿರದ ಒಂಬೈನೂರು ಎಂಟುನೂರು ಇತ್ತು. ಈಗ ಅದಕ್ಕಿಂತ ಕಡಿಮೆ ಬೆಲೆಯಲ್ಲಿ ಐದು ಸಾವಿರದ ಆರುನೂರ ಐವತ್ತು ರೂಪಾಯಿ ಮಾಡ್ಯಾರ. ಕಮ್ಮಿ ಅಂದ್ರೆ ಕೊಡೋದು ಏಳು ಏಳು ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಕೊಟ್ಟಾರ. ಕಡೆಗೆ ಕೊಟ್ಟ ಬೆಲೆಗಾರ ನಾವು ತಗೋ ರೈತರಿಗೆ ಬಿತ್ತಕ್ಕೆ ಏನು ಬೀಜ ಕೊಟ್ರಲ್ಲ ಆ ಬೆಲೆಗಾದ್ರ ಮಾಡಕ್ಕೆ ಒಂದು ಇದನ್ನ ಮಾಡ್ಬೇಕು. ಪ್ರಸ್ತಾವನ ಹಾಕಿ ನಮ್ಗೆ ಹೆಚ್ಚಿಂದು ಬೆಂಬಲ ಬೆಲೆ ಎಂಟು ಸಾವಿರ ಸುದ್ದು ಮಾಡ್ರಿ, ಏಳು ಸಾವಿರಕ್ಕಾರ ಸುದ್ದು ಮಾಡ್ರಿ ಅಂತ ಈ ನಾವು ತಹಸೀಲ್ದಾರ್ ಮೂಲಕ ನಾವು ಮನವಿ ಸಲ್ಲಿಸಾಕತ್ತೀವಿ. ಇವ್ರೇನು ನಮ್ಮ ತಹಸೀಲ್ದಾರ್ಗೆ ಉತ್ತರ ಕೊಡ್ತಾರ ಕೊಡ್ಲಿ.
ನೀವೇನು ಮಾತಾಡ್ತೀರ?
ಓದಾಡ್ರಿ.
ದ- the- ರಾಜ್ಯ ರೈತ ಸಂಘ ಹಸಿರು ಸೇನೆ ಬೆಂಗಳೂರು ತಾವು ಸಲ್ಲಿಸಿದ ಮನವಿ ಮಾನ್ಯ ಮುಖ್ಯಮಂತ್ರಿಗಳಿಗಿದ್ದು, ಈ ಸದರಿ ಮನವಿ ಪತ್ರವನ್ನು ಹಿಂದೆ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಸಲ್ಲಿಸಲಾಗುವುದು.
ಧನ್ಯವಾದ. ಕೊಟ್ಟರು ಬರ್ತಾರಲ್ಲ, ಅದ್ರಾಗ ಒಂದು ಎರಡು ಫೋಟೋ ಸಾಕು, ಅಗ್ದಿ ಭಾಳ ಬೇಡ. ಹೆಂಗ ಡಿಸೆಂಬರ್ ಒಂಬತ್ತನೇ ತಾರೀಕಿಗೆ ರಾಯರೆಡ್ಡಿ ಸಾಹೇಬ್ರಿಗೆ ನಾವು ಮನವಿ ಸಲ್ಲಿಸಿದ್ವಿ, ಹತ್ತು ಸಾವಿರ ರೂಪಾಯಿ ಒಂದು ಕ್ವಿಂಟಲ್ ಖರೀದಿ ಕೇಂದ್ರ ತೆರೀರಿ ಅಂತೇಳಿ. ಅದೇ ಥರನಾಗಿ ನಾವು ರೋಣ ರೋಣ ಕಾರ್ಯಕ್ರಮಕ್ಕೆ ಮುಖ್ಯಮಂತ್ರಿ ಬಂದಾಗ ಅವ್ರಿಗೂ ಕೂಡ ಇವತ್ತು ಒಂದು ಹತ್ತು ಸಾವಿರ ರೂಪಾಯಿ ಕ್ವಿಂಟಲ್ ಖರೀದಿ ಕೇಂದ್ರ ತೆರೀರಿ ಅಂತ ಅವ್ರಿಗೆ ಸಲ್ಲಿಸಿದ್ವಿ. ಮತ್ತು ಹೊಳ್ಳಿ ನಾವು ಅದಕ್ಕೇನು ಇದನ್ನು ಮಾಡಲಿಲ್ಲ, ಮತ್ತು ಸ್ಪಂದನೆ ಮಾಡಲಿಲ್ಲ. ಮತ್ತು ನಾವು ಎದುರು ಡಿ ಸಿ ಮುಖಾಂತರ ಮುಖ್ಯಮಂತ್ರಿಗೆ ಮತ್ತೊಂದು ಮನವಿ ಸಲ್ಲಿಸಿದ್ವಿ. ಅವರು ಕೇಂದ್ರ ಸರ್ಕಾರ ಏನು ಮಾಡಿತು, ಐದು ಸಾವಿರ ರೂಪಾಯಿ ಆರು ಆರುನೂರ ಐವತ್ತು ರೂಪಾಯಿದಂತ ಘೋಷಣೆ ಮಾಡಿದರು. ಆಮೇಲೆ ಕ ರೈತ್ರಿಗೆ ಕಡ್ಲಿ ಕೊಡ್ಬೇಕಾದ್ರೆ ಏನು ಮಾಡಿದರು, ಇವತ್ತು ಏಳು ಸಾವಿರದ ಮುನ್ನೂರ ಐವತ್ತು ರೂಪಾಯಿದಂತ ರೈತ್ರಿಗೆ ಕಡ್ಲಿ ಕೊಟ್ಟಾರ. ಇವಾಗ ಮಾರ್ಕೆಟ್ನಾಗ ಏನಿತ್ತು, ಜನವರಿ ತಿಂಗಳದಾಗ ಆರು ಸಾವಿರದ ಎಂಟುನೂರಲಿಂದ ಒಂಬೈನೂರು ರೂಪಾಯಿ ಖರೀದಿ ಆಯ್ತು. ಆ ಕ ಅಂದರೆ ಮಾರ್ಕೆಟಿಗಿಂತ ಕಡಿಮೆ ಕೊಟ್ಟರು ಇವರು. ಹೆಚ್ಚಿಗೆ ಈಗ ಏನೈತಿ, ನಮಗೇನು ಎಲ್ಲದ ಕಡೆನೂ ರೈತರಿಗೆ ಗೊಂದಲ ಹಿಡಿಸಿಬಿಟ್ರು. ಈಗ ಹೆಚ್ಚುವರಿ ಆದ್ರೆ ನಮ್ಗೇನು ತೊಗೋಬೇಕಂದ್ರೆ ಸರ್ಕಾರ ಏಳು ಸಾವಿರಲಿಂದ ಎಂಟು ಸಾವಿರ ರೂಪಾಯಿದಂತ ಇವತ್ತು ಪ್ರೋತ್ಸಾಹ ಧನ ಕೊಟ್ಟು, ತೊಗರಿ ಹೆಂಗೆ ಐದಾರು ಸಾವಿರ ಐದಾರು ನೂರು ಪ್ರೋತ್ಸಾಹ ಧನ ಕೊಟ್ಟು ಎಂಟು ಸಾವಿರ ರೂಪಾಯಿ ಸುದ್ದು ಮಾಡಿದ್ರು. ಅದೇ ಥರನಾಗಿ ನಮ್ಗೆ ಕಡ್ಲಿದು ಎಂಟು ಸಾವಿರ ರೂಪಾಯಿ ಸುದ್ದು ಮಾಡ್ಬೇಕು, ಇಲ್ಲ ಏಳುವರೆ ಸಾವಿರ ರೂಪಾಯಿ ಅಂತಾಗಾರ ಮಾಡಿ ರೈತರ ಕಡ್ಲಿನ ಶೀಘ್ರದಲ್ಲೇ ತೆರಿಬೇಕು. ಇನ್ನು ಎರಡು ಮೂರು ದಿನದಾಗ ತೆರಿಬೇಕು. ಇಲ್ಲ ಮನ್ಯಾಗ ರೈತರು ಹಚ್ಕೊಂಡು ಕಡ್ಲೆ ಹಚ್ಕೊಂಡು ಕುಂತ್ಕೊಂಡ್ರೆ ಶೀಘ್ರದಲ್ಲಿ ತೆರಿಬೇಕಂತಂದು ನಾವು ಇವತ್ತು ತಹಶೀಲ್ದಾರ್ ಮೂಲಕ ನಾವು ಮಾನ್ಯ ಮುಖ್ಯಮಂತ್ರಿಗೆ ಮತ್ತೊಂದು ಸಲ ನಾಲ್ಕನೇ ಬಾರಿ ನಾವು ಮನವಿ ಸಲ್ಲಿಸಕತ್ತೀವಿ. ಆ ಮನವಿಗೆ ಸ್ಪಂದನೆ ಕೊಟ್ಟು ಶೀಘ್ರದಲ್ಲಿ ಖರೀದಿ ಕೇಂದ್ರ ತೆರಿಬೇಕಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೋಳೂರು ಮನೆ ಮಾಧ್ಯಮ ಮೂಲಕ ಮನವಿ ಮಾಡ್ಕೊಂಡು ಧನ್ಯವಾದ.
Thank you sir.
ಕಡಲೆ ಬಿತ್ತುವಂತ ಸಂದರ್ಭದೊಳಗ ನಮ್ಗ ಸರ್ಕಾರದಿಂದ ಏನ್ ಕೊಟ್ರು, ಏಳು ಸಾವಿರದ ಮುನ್ನೂರು ರೂಪಾಯಿಂಗ ನಮ್ಗ ಒಂದ್ ಕ್ವಿಂಟಲ್ಗೆ ಕಡಲೆಯನ್ನು ಕೊಟ್ರು. ಈಗ ನಾವು ಬಿತ್ತಿದ್ವಿ, ಅದಕ್ಕೆ ಎಣ್ಣೆ ಹೊಡೆದ್ವಿ, ಎಲ್ಲಾ ಬೆಳೆದ್ವಿ, ಇನ್ನೇನು ಕಟಾವ್ ಮಾಡಿ ಇನ್ನೇನು ಮಾರ್ಕೆಟ್ ಕೊಡ್ಬೇಕಂತಪ್ಪ ಅಂತಂದ್ರ ಕೇಂದ್ರ ಸರ್ಕಾರದವ್ರು ನಮ್ಗೆ ಏನ್ ಮಾಡಿದ್ರಪ್ಪ ಅಂದ್ರೆ ಐದ್ ಸಾವಿರದ ಆರ್ನೂರು ರೂಪಾಯಿ ಅಂತಂದು ಬೆಂಬಲ ಬೆಲೆ ಸೂಚಿಸಿದ್ರು. ಈ ತರ ಮಾಡುವುದರಿಂದ ರೈತರಿಗೆ ಎಷ್ಟು ಹಾನಿ ಆಗತ್ತಪ್ಪ ಅಂತಂದ್ರ ಎರಡೆರಡು ಮೂರ್ ಮೂರ್ ಸಾವಿರ ರೂಪಾಯಿ ಡಿಫ್ರೆನ್ಸ್ ಮಾಡಿಕೊಡ್ತಾರ. ಇಂಥ ಒಂದು ವ್ಯವಸ್ಥೆ ಮಾಡಕ್ಕಿನ ಸರ್ಕಾರದವ್ರು ಏನ್ ಮಾಡ್ಕಪ್ಪ ಅಂದ್ರೆ ತಾವು ಕೊಟ್ಟಂತ ಒಂದು ಬೆಲೆಗಾರ ಆಗ್ಲಿ ಸ್ವಲ್ಪ ಬೆಂಬಲವನ್ನು ಕೊಡೋಕಂದ್ರೆ ಒಂದು ಏಳರಿಂದ ಎಂಟು ಸಾವಿರ ರೂಪಾಯಿವರೆಗೆ ಒಂದು ಬೆಲೆಯನ್ನು ಕೊಟ್ರೆ ರೈತ ಉಳಿತಾನ. ಇಲ್ಲಪ್ಪ ಅಂತಂದ್ರ ರೈತ ಆತ್ಮಹತ್ಯೆಗೆ ಶರಣಾಗೋದು ಸಹಜ ಐತಿ.
ಆತ್ಮಹತ್ಯೆಗೆ ಸಾಲ ಸಾಲ ಮಾಡಿರ್ತಾರೆ.
ಯಾಕಂದ್ರೆ ಈಗಿನ ಒಂದು ಪರಿಸ್ಥಿತಿ ಒಳಗೆ ಎಲ್ಲಾ ಬೆಲೆ ಏರಿಕೆ ಆಗ್ಬಿಟ್ಟವು.
ಹ್ಞೂ
ಈ ಬೆಲೆ ಏರಿಕೆ ನಡುವರೆಗೆ ರೈತರು ಬದುಕ್ಬೇಕಂದ್ರೆ ಹೆಂಗ, ಹೊಳ್ಳಿ ನಾವು ಬಿತ್ತನೆ ಮಾಡ್ಬೇಕಂತಪ್ಪ ಅಂದ್ರೆ ಎಲ್ಲಿಂದ ನಾವು ಬಿತ್ತನೆ ಮಾಡ್ಬೇಕನ್ನೋದನ್ನ ರೈತರು ಬಹಳ ಕಂಗಾಲಾಗ್ಯಾರ.
ಸಾಲಗಾರ
ದಯವಿಟ್ಟು ಇದು ಸರ್ಕಾರಕ್ಕೆ ನಾವು ಒಂದು ಮನವಿ ಅಂತ ಮಾಡ್ತೀವಿ. ದಯವಿಟ್ಟು ನೀವು ಹೇಳಿದ್ರೆ ಏಳು ಸಾವಿರದಿಂದ ಎಂಟು ಸಾವಿರದವರೆಗೆ ಒಂದು ಪ್ರೋತ್ಸಾಹವನ್ನು ಕೊಟ್ಟು ಕಡಲೆಯನ್ನ ಖರೀದಿ ಕೇಂದ್ರವನ್ನು ಪ್ರಾರಂಭಿಸಿ ದಯವಿಟ್ಟು ನಾವು ನೀವು ರೈತರಿಂದ ಎಲ್ಲಾ ರೈತರ ಪರವಾಗಿ ನಾವು ಮನವಿಯನ್ನು ಮಾಡಿಕೊಳ್ತಾ ಇದ್ದೀವಿ.
ಕೊಟ್ರೆ.
ನಮ್ಮ ಹೆಸರು ಮುದಿಯಪ್ಪ ನಾಗರೆಡ್ಡಿ ಅವ್ರಂತಂದು.